ನಾನು ಕೂಡ ಸರ್ಕಾರ ಹತ್ರ ಈಗ ಮೊನ್ನೆ ಕೂಡ ಹೇಳಿದ್ದೇನೆ, ಇನ್ನೊಮ್ಮೆ ಕೂಡ ಹೇಳ್ತೇನೆ, ಬಂಧುತ್ವದ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಕಾರ್ಯಕ್ರಮ ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇಡೀ ಜಿಲ್ಲೆಯಲ್ಲಿ ಒಂದು ದಿವಸ ಬಂಧುತ್ವದ ಯೋಜನೆಯ ಒಂದು ಸಾಮರಸ್ಯದ ಒಂದು ಕಾರ್ಯಕ್ರಮ ಏರ್ಪಡಿಸುವುದು ಸರ್ಕಾರದ ಕಾರ್ಯಕ್ರಮ ಆಗ್ಬೇಕಂತ ನನ್ನ ದೊಡ್ಡ ಮಟ್ಟದ ಆಶೆ ಇದೆ. ನಮ್ಮ ಜೊತೆ ಉಪಸ್ಥಿತರುವಂಥ ಎಲ್ಲ ನಮ್ಮ ಶಾಸಕ ಮಿತ್ರರೇ, ಜಿಲ್ಲಾಧಿಕಾರಿಯವರೇ, ಅದೇ ರೀತಿ ಇನ್ನಿತರ ಪೊಲೀಸ್ ಕಮಿಷನರ್ ಅವರೇ, ಇನ್ನಿತರ ಅಧಿಕಾರಿ ವರ್ಗದವರೇ, ವಿವಿಧ ನಮ್ಮ ಪರಮ ಸ್ವಾಮೀಜಿಗಳೇ, ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರೇ, ಈ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ತನ್ನದ ಸಾಧನೆಗೈದು ಸಮಾಜಕ್ಕೆ ಕೊಡುಗೆ ಕೊಟ್ಟಂಥ ಎಲ್ಲ ಹಿತೈಷಿ ಬಾಂಧವರೇ, ಪ್ರಥಮವಾಗಿ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಶುಭಾಶಯ ನಾನು ಸಲ್ಲಿಸಿಕೊಂಡು, speaker means not to speak, make other speak. ಆದ ಕಾರಣ ಎರಡೇ ನಿಮಿಷದಲ್ಲಿ ಮಾತು ಮುಗಿಸುವಂಥದ್ದು ಕೆಲಸ ಇದೆ. ನಾನು ಬಹುಶಃ ನಮ್ಮ ಗೌರವದ ಬಿಷಪ್ ಅವರನ್ನು ಮತ್ತು ಇಡೀ ಸಮಾಜದ ಎಲ್ಲರ ಪರವಾಗಿ ಬಹುಶಃ ಈಗಾಗಲೇ ಹೇಳಿದ ಹಾಗೆ ದಕ್ಷಿಣ ಕನ್ನಡ ಕರಾವಳಿ ಪ್ರದೇಶ ಶೈಕ್ಷಣಿಕವಾಗಿ, ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಸಂಸ್ಕೃತಿ ಒಂದು ಹೆಜ್ಜೆ ಮುಂದಿಟ್ಟಿದ್ರೆ ಅದು ಕ್ರಿಶ್ಚಿಯನ್ ಸಮುದಾಯ ನಮ್ಮ ಜಿಲ್ಲೆಗೆ ಕೊಟ್ಟಂತ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಉದಾಹರಣೆಗೆ ನೂರಾರು ವರ್ಷಗಳ ಹಿಂದೆ ಹಲವಾರು ಶಾಲೆ ಕಾಲೇಜುಗಳು ಪ್ರಾರಂಭ ನಮ್ಮ ಕಣ್ಣ ಮುಂದೆ ನಾವು ಕಾಣ್ತಾ ಇದ್ದೇವೆ. ಫಾದರ್ ಮುಲ್ಲರ್ಸ್ ಅಂತ ಹಾಸ್ಪಿಟಲ್ ಈಗ ಪ್ರಾರಂಭ ಹತ್ತಿಪ್ಪತ್ತು ವರ್ಷ ಮೂವತ್ತು ವರ್ಷ ಅಂತಲ್ಲ, ನೂರು ವರ್ಷ ಹಿಂದೆ ಪ್ರಾರಂಭ ಆದಂಥ ಒಂದು ಆರೋಗ್ಯ ಕ್ಷೇತ್ರ. ಒಂದು ಕಾಲಘಟ್ಟದಲ್ಲಿ ಸೈಕ್ಯಾಟ್ರಿಕ್ ಪೇಷಂಟಿಗೆ ಮತ್ತು ಲೆಪ್ರಸಿ ಪೇಷಂಟಿಗೆ ಮುಟ್ಲಿಕ್ಕೆ ಯಾರು ಬರ್ತಾ ಇಲ್ಲ ಅಂಥ ಸಂದರ್ಭದಲ್ಲಿ ಲೆಪ್ರಸಿ ವಾರ್ಡ್ ಕಾಲ ಇದ್ದದನ್ನು ಯಾರು ಮರೀಲಿಕ್ಕೆ ಇನ್ನೂ ಕೂಡ ಇವತ್ತು ಸಾಧ್ಯವಿಲ್ಲ. ಸೊ ತಮ್ಮ ಕೊಡುಗೆ ಅಪಾರವಾಗಿ ಇವತ್ತು ನಮ್ಮ ಸಮಾಜಕ್ಕೆ ಇದ್ದದ್ದನ್ನು ಎಲ್ಲರೂ ಕೂಡ ಗಮನಿಸಿದ್ದಾರೆ, ಎಲ್ಲರೂ ಕೂಡ ಗೌರವಿಸ್ತಾರೆ. ಅದರ ಜೊತೆಯಲ್ಲಿ ಈ ರೀತಿಯ ಕಾರ್ಯಕ್ರಮವನ್ನು ಬಹುಶಃ ಇವತ್ತು ಹಿಂದೆ ಬಿಷಪ್ ಅವರು ಕ್ರಿಸ್ಮಸ್ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಇವತ್ತು ಹಮ್ಮಿಕೊಂಡಿದ್ದಾರೆ ಪ್ರತಿ ವರ್ಷ ಕೂಡ. ನಾನಿಲ್ಲಿ ಶಾಸಕನಾಗ ಮುಂಚೆ ಸ್ಟೂಡೆಂಟ್ ಆಗಿದ್ದಾಗ ಕೂಡ ತಂದೆ ಜೊತೆ ಬರ್ತಾ ಇದ್ದೆ, ಶಾಸಕನಾದ ನಂತರ ಕೂಡ ಬಂದಿದ್ದೆ, ಮಂತ್ರಿ ಆದ ನಂತರ ಕೂಡ ಬಂದಿದ್ದೆ, ಪ್ರತಿಪಕ್ಷದ ಉಪನಾಯಕನಾದ ನಂತರ ಕೂಡ ಭಾಗವಹಿಸಿದ್ದೆ, ಈಗ ಸಭಾಧ್ಯಕ್ಷನ ಕೂಡ ಭಾಗವಹಿಸಿದ್ದೇನೆ. ನಾನು ಎಲ್ಲಿ ಎಷ್ಟು ಸಲ ನಾನು ಇಲ್ಲಿಗೆ ಬಂದು ನಿಮ್ಮ ಜೊತೆ ಆಶೀರ್ವಾದ ಪಡೆದಿದ್ದೇನೆ, ಅಷ್ಟೇ ನನ್ನ ಪವರ್ ಕೂಡ ಜಾಸ್ತಿ ಆಗ್ತಾ ಇವತ್ತು ಹೋಗಿದೆ. ಇನ್ನು ಮುಂದಕ್ಕೆ ಏನಂತ ನೋಡುವ. ಆದ ಕಾರಣ ಬಹುಶಃ ಈ ವರ್ಷ ಬಂಧುತ್ವದ ಕಾರ್ಯ ಹಮ್ಮಿಕೊಂಡಿದ್ದೀರಿ, ಇದು ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥದ್ದು ಮತ್ತು ರಾಜ್ಯದಲ್ಲಿ ಅನು ಅನುಷ್ಠಾನ ಆಗುವಂಥದ್ದು ನಮಗೆ ಇವತ್ತು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ನಮ್ಮ ರಾಜ್ಯ ಮತ್ತು ದೇಶಕ್ಕೆ ಏನು ಬೇಕು ಇದ್ದಂತೆ ಅಗತ್ಯವಾಗಿ ಬೇಕಾದದ್ದೇ ವಿಶ್ವಾಸ ಬರ್ತಾ ಸಮಾಜ, ಬಂಧುತ್ವದ ಒಂದು ಸಮಾಜ ಅತಿ ಅಗತ್ಯವಾಗಿದೆ. ಅಂತ ಒಂದು ಕಾರ್ಯಕ್ರಮವನ್ನು ಎಲ್ಲರಿಗೆ ಮಾದರಿಯಾಗಿ ಕೊಟ್ಟಿದ್ದೀರಿ.
ಅದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮ ಸೇರಿದ ಜವಾಬ್ದಾರಿಯನ್ನು ಪರಮಪೂಜ್ಯ ಬಿಷಪ್ ಅವರು ಹಾಕಿಕೊಟ್ಟಂತ ಮೇಲ್ಪಂಕ್ತಿ ಏನಿದೆ Mangalore Diocese ಮುಖಾಂತರ ಈ ಬಂಧುತ್ವದ ಯೋಜನೆ ನಮ್ಮ ಗ್ರಾಮ ಗ್ರಾಮದಲ್ಲಿ, ನಮ್ಮ ಗ- ಊರು ಊರಲ್ಲಿ ನಾವು ಪರಸ್ಪರ ಜನರನ್ನು ಬೆರೆಸುವಂತಹ ಮಹತ್ವದ ಕಾರ್ಯಕ್ರಮವನ್ನು ಇದು ನಮಗೆ ಮಾದರಿ ಅಂತ ನಾವು ಮುಂದೆ ತಗೊಂಡು ಹೋಗೋದು ಅತಿ ಅಗತ್ಯ. ನಾನು ಕೂಡ ಸರ್ಕಾರ ಹತ್ರ ಈಗ ಮೊನ್ನೆ ಕೂಡ ಹೇಳಿದ್ದೇನೆ, ಇನ್ನೊಮ್ಮೆ ಕೂಡ ಹೇಳ್ತೇನೆ, ಬಂಧುತ್ವದ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಕಾರ್ಯಕ್ರಮ ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇಡೀ ಜಿಲ್ಲೆಯಲ್ಲಿ ಒಂದು ದಿವಸ ಬಂಧುತ್ವದ ಯೋಜನೆಯ ಒಂದು ಸಾಮರಸ್ಯದ ಒಂದು ಕಾರ್ಯಕ್ರಮ ಏರ್ಪಡಿಸುವುದು ಸರ್ಕಾರದ ಕಾರ್ಯಕ್ರಮ ಆಗ್ಬೇಕಂತ ನನ್ನ ದೊಡ್ಡ ಮಟ್ಟದ ಆಶೆ ಇದೆ. ಬಹುಶಃ ಅದನ್ನು ಕೂಡ ನಾನು ಸರ್ಕಾರಕ್ಕೆ ನಾನು ಇವತ್ತು ಆ, ಸೂಚಿಸ್ತೇನೆ. ಆದ ಕಾರಣ ಈ ಒಂದು ಕಾರ್ಯಕ್ರಮ ನಮಗೆಲ್ಲರಿಗೂ ಕೂಡ ಒಂದು ದೊಡ್ಡ ಮಟ್ಟದ ಶಕ್ತಿ ಕೊಡುವ ಅವಕಾಶ ಆಗಲಿ. ಒಂದು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ, ಇದು ನಮ್ಮ ಇವತ್ತು ಮುಖ್ಯ ಗುರಿಯಾಗಿದೆ. ಅದಕ್ಕೆ ಅನುಗುಣವಾಗಿ ಇವತ್ತು ಕಾರ್ಯಕ್ರಮ ಇವತ್ತು ಮುಂದೆ ಹೋಗುವಂಥ ವಿಚಾರ ಇವತ್ತು ಬರಲಿ. ಸೊ ಎಲ್ಲರೂ ಕೂಡ ಸಂತೋಷದಿಂದ, ಪ್ರೀತಿ ವಿಶ್ವಾಸದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಸ್ಪರ ನಮ್ಮ ವರ್ಷ ನಾನು ಅಲ್ಲಿ ಕೂತ್ಕೊಂಡಾಗ ನಮಗೆ ಜಾಸ್ತಿ ಹೆಚ್ಚು ಮಿಸ್ ಆಗ್ತದೆ ಅದು ನಮ್ಮ ಅಗಲಿದಂಥ ಆಸ್ಕರ್ ಫೆರ್ನಾಂಡಿಸ್ ಅವರು. ಅವ್ರು ಬಂದರೆ ಬಹುಶಃ ಅವರು ಒಂದು ಮೌತ್ ಆರ್ಗನ್ ಅಲ್ಲೊಂದು ಅವರ ಆ ಒಂದು ಇದು ಕೂಡ ಬಹುಶಃ ಅವತ್ತು ಅವತ್ತು ಪ್ರತಿಯೊಂದು ಆ ಒಂದು ಕಾರ್ಯ ಇದ್ದಾಗ ಅವರೆಲ್ಲರಿಗೂ ಕೂಡ ಒಂದು ಮೌತ್ ಆರ್ಗನ್ ಆಗಿ ಬ್ಯೂಟಿಫುಲ್ ಆಗಿ ಅದನ್ನು ಆ, ಪ್ರದರ್ಶಿಸುವಂಥ ಕಾರ್ಯ ಕೂಡ ಇತ್ತು. ನಾನು ಕೂತ್ಕೊಂಡು ಅದನ್ನು ಕೂಡ ನಮಗೆ ನೆನಪಾಗುವಂಥ ಒಂದು ವಿಚಾರ ಇದೆ. ಆದರೆ ಇದೆಲ್ಲ ನಮಗೆ ದೊಡ್ಡ ಮಟ್ಟದ ಕೊಡುಗೆ ಇವತ್ತು ಆಗಲಿ ಅಂತ ನಾನು ಕೇಳಿಕೊಂಡು ಪರಮ ಪೂಜ್ಯ ಬಿಷಪ್ ಅವರಿಗೆ, ಈ ಕಾರ್ಯಕ್ರಮ ಏರ್ಪಡಿಸಂತಹ ಸರ್ವರಿಗೂ ಕೂಡ, ಇಲ್ಲಿ ಸೇರಿರುವಂಥ ಪರಮ ಸ್ವಾಮೀಜಿ ಅವರಿಗೆ, ನಮ್ಮ ಮಂಜೇಶ್ವರ ಶಾಸಕರಿರಲಿ, ನಮ್ಮ ಎಮ್ ಎಲ್ ಸಿಗರಿರಲಿ, ಇನ್ನೂ ನಮ್ಮ ಭೋಜೇಗೌಡರಿರಲಿ, ಬಹುಶಃ ಐವನ್ ಅವರಿದ್ದಾರೆ, ಮಂಜೇಶ್ವರ ಶಾಸಕ ಅಶ್ರಫ್ ಅವರಿದ್ದಾರೆ, ಎಮ್ ಎಲ್ ಸಿ ಹರೀಶ್ ಕುಮಾರ್ ಇದ್ದಾರೆ, ಎಲ್ಲ ನಮ್ಮ ನಮ್ಮ ಅಜಯ ಲೋಬರ್ ಅಂತ ಹಿರಿಯರಿದ್ದಾರೆ. ಎಲ್ಲರ ಆ ಒಂದು ಒಟ್ಟುಗೂಡುವಿಕೆ ಎಲ್ಲರೂ ಕೂಡ ಮುಂದೆ ತೆಕ್ಕೊಂಡು ಅವಕಾಶ ಆಗಲಿ. ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೆ ಅವರ ಮುಂದೆ ತಗೊಂಡು ಜವಾಬ್ದಾರಿ ನಾವೆಲ್ಲ ಕೂಡ ಹಮ್ಮಿಕೊಳ್ಳುವ ಒಂದು ಉತ್ತಮವಾದ ಕೆಲಸ ಮಾಡುವಾಗ ನೂರು ಜನ ಪ್ರಶ್ನೆ ಮಾಡೇ ಮಾಡ್ತಾರೆ. ಸೊ ನಿಮ್ಮ ನಿಮ್ಮ ಗ್ರಾಮ ಮಟ್ಟದಲ್ಲಿ ಹೋಗಿ ಒಂದು ಕಾರ್ಯಕ್ರಮ ಮಾಡುವಾಗ ಬಂಧುತ್ವ ಕಾರ್ಯಕ್ಕೆ ಬೇಕಾ, ಯಾಕೆ ಬೇಕು, ಅದು ಹೇಗೆ ಅಂದರೆ ನೂರು ಜನ ಪ್ರಶ್ನೆ ಮಾಡ್ತಾರೆ. ನಾನು ನಿಮಗೆ ಹೇಳುವುದಿಷ್ಟೇ, ನೂರಲ್ಲ ನೂರ ಐವತ್ತು ಜನ ಕೂಡ ಪ್ರಶ್ನೆ ಮಾಡಲಿ, ಆದರೆ ನೀವಿಂಥ ಬಂಧುತ್ವ ಕಾರ್ಯಕ್ರಮವನ್ನು ಏರ್ಪಡಿಸಲಿಕ್ಕೆ ನಾವು ನಮ್ಮ ಕ್ರಮವನ್ನು ಕೈಗೊಳ್ಬೇಕಂತ ನಾನು ಎಲ್ಲ ಕಳಕಳಿ ಕೇಳಿಕೊಳ್ತೇನೆ. ಯಾರು ಏನೇ ಕೇಳಿದ್ರು ಅದಕ್ಕೆ ಉತ್ತರ ಕೊಡುವಂಥ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಇತಿಹಾಸ ಯಾರನ್ನು ಪ್ರಶ್ನೆ ಮಾಡ್ತದೆ ಅವರನ್ನು ನೆನಪಿಡುವುದಿಲ್ಲ. ಯಾರನ್ನು ಉತ್ತರ ಕೊಡ್ತಾರೆ ಮತ್ತು ಯಾರು ಕೆಲಸ ಮಾಡ್ತಾರೆ ಅಂಥವ್ರು ಮಾತ್ರ ಇವತ್ತು ನೆನಪಿಟ್ಕೊಳ್ಳೋ ಕೆಲಸ ಇವತ್ತು ಆಗ್ತದೆ. ಸೊ ಸಮಾಜ ನೆನಪಿಡುವಂಥ ಕೆಲಸ ಮಾಡುವ ಕೆಲಸ ಆಗಬೇಕು. ಅದು ಇದೊಂದು ಕೂಡ ಅವಕಾಶ ಅಂತ ಹೇಳಿಕೊಂಡು ಮತ್ತೊಮ್ಮೆ ಸರ್ವರಿಗೂ ಕೂಡ ನಾನು ಕ್ರಿಸ್ಮಸ್ ಹಬ್ಬದ ಹೊಸ ವರ್ಷ ಶುಭಾಶಯ ಸಲ್ಲಿಸಿಕೊಂಡು ಮುಂದಿನ ಒಂದು ವರ್ಷ ನಿಮಗೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ವರ್ಷ ಆಗಿ, ನನ್ನ ಅತ್ಯಂತ ಪ್ರೀತಿಯ ಒಂದು ವಾತಾವರಣದ ಒಂದು ಆಗಿ ವರ್ಷ ನಮ್ಮ ಆ, ಪ್ರದೇಶ ಒಂದು ಸೌಹಾರ್ದತೆಯ, ಪ್ರೀತಿಯ, ಸೋದರತೆಯ ಒಂದು ಅಭಿವೃದ್ಧಿಯ ಪ್ರದೇಶ ಆಗಿ ಪರಿವರ್ತನೆ ಆಗಲಿ ಅಂತ ಶುಭಾಶಯ ಸಲ್ಲಿಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಂಡು ನಮಸ್ಕಾರ.